ಹಾಂ,
ಬರ್ತಿರ್ಬೇಕಾದ್ರೆ ಅದು ಗಿಟ್ಕ ಮೇಲೆ ಈಗ ಮೇಲ್ಗಡೆ ಬಂತು.
ಹೌದಾ?
ಹ್ಞೂ, ಮೇಲ್ಗಡೆ ಬಂದದು ನಾನು ನೋಡ್ಬಿಟ್ಟು ತಿರ್ಗಾ ಒಳಗಡೆ ಹೋಯ್ತು.
ಒಂದು ತಿರುಗಿ ಒಳಗಡೆ ಹೋಗೈತೆ ಇವಾಗ. ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್ ಅಂತ. ಯಾವುದೋ ಅಂತ ಐಡೆಂಟಿಫೈ ಮಾಡೋಕ್ಕಲ್ವಾ?
ಹಾಂ, ಒಂಚೂರು ಅದು ಹೆಂಗೆ ಅಂತ ಹೇಳ್ಬೇಕು ಅಂತಂದರೆ
ಏನಿಲ್ಲ.
ಗೊತ್ತಾದ ಸ್ವಲ್ಪ ಕ್ಯಾರರು
ಹೌದಾ?
ಕ್ಯಾರರು ಅಂತ ನಾನು ಅನ್ಕೊಂಡಿದ್ದೀನಿ, ನೋಡ್ಕೊಳ್ಳಿ ಒಂದ್ಸತಿ.
ಆ ಕಡೆ ನೋಡ್ಕೊಳ್ಳಿ ಉಂಟಾದ್ರು.
ಹ್ಞೂ, ನಾಗರವ
ನಾಗರಾವ್ ಅದು. ಹ್ಞೂ, ನೋಡ, ಕೈ ಹಾಕಿದೆ ಅಲ್ಲಿಗೆ.
ಗೊತ್ತಾ?
ಒಂದು ಚಿಕ್ಕ ಡಬ್ಬ ಇರೋ ಬಾಟ್ಲಿಗೆ ಇಟ್ಟಿದ್ರು.
ಅಲ್ಲೇ ಅಲ್ಲಿ ಅಂಗಡಿಲಿ ಹೋಗಿ ಒಂದು ಡಬ್ಬ ಇಸ್ಕೊಂಡು ಹತ್ತ
ಯಾರೋ ಬಂದ್ಬಿಟ್ಟು ನಾಗರಾವ್ ಕೈ ಕಚ್ಚಿದ್ರು ಸರ್. ಬಟ್ ಯಾವ್ದು ಸಾಕಂದರು ಆಯ್ತಾ? ಸತ್ರ ಪಾಕ ಸರ್ ಹತ್ರಕ್ಕೆ ನೀಟಾಗಿ ಮಾಡು. ಸುಮ್ಮನೆ ಇನ್ನು ಸ್ವಲ್ಪ ಹತ್ರಕ್ಕೆ ನೀಟಾಗಿ ಕಾಣ್. ಜೂಮ್ ಗೀಮ್ ಏನು ಮಾಡಬೇಡ. ಹತ್ರ ಹತ್ರ ಹಂಗೆ ಎಲ್ಲಿ ಚೆನ್ನಾಗತ್ತೆ ಅದಕ್ಕೆ ದಪ್ಪ ಬಂದ್ರ ಅವರು.
ರೋಡ್ ರೋಡ ಇಸ್ಕೊಂಬಿಡು ಡಬ್ಬೆ ಶಿವಮೊಗ್ಗ ಇಸ್ಕೊಂಬಿಡು.
ಎಲ್ಲಿ ಎಲ್ಲಿತ್ತಲ್ಲ
ಒಳಗಡೆ.
ಏ ಡಬ್ಬ ಇಸ್ಕೊ ಕೊಡೋಣ ಒಂದ ಒಂದ ಹೋಗೋಣ ಒಂದ.
ಅವತ್ತಿ ಬಿಡ.
ಏ ಒಂದ್
ನಿಮ್ಮ
ಎದ್ದೆ ಎದ್ದೆ.
ಬಿಡು.
ಇಸ್ಕೊಬಂದ್ರ
ನನ್ನ ಹತ್ರನೇ ಐತೆ ನಾನು.
ಆಗಲ್ವಾ ಸಾಲಲ್ವಾ ಅದು? ಸಾಕಾಯ್ತಕ.
ತಾಳಿ ಮುಚ್ಚು.
ಭಾರಿ ಕಷ್ಟ. ಮುಚ್ಚ ಮುಚ್ಚ ಕೊಡೋಣ.
ಹತ್ತು ರೂಪಾಯಿ ಅಂತ ಸರ್.
ಬಂದಿ ನೋಡು.
ಅವತ್ತು ಹೋಯ್ತದಲ್ಲ ಅದು.
ಗಾಯ ಆಡ್ಬೇಕು ಅದಕ್ಕೆ.
ಹತ್ರ ಐತಲ್ಲ ಅದು.
ಅಣ್ಣ, ಫಸ್ಟ್ ಯಾರು ನೋಡಿದ್ದದು?
ಹಾಂ, ಇಲ್ಲೇ ಕಾಂತಲೇ.
ನೀವೇ ನೋಡಿದ್ದ?
ಮಣಿಗೆ ಸಾ
ಅಲ್ಲ, ಹೆಂಗ್ ನೋಡಿದ್ರಿ ಅಂತ ಅದು?
ಅದು ನಮ್ಮ ಫೋಟೋ ತೆಗ್ದಿಲ್ಲ.
ಇಟ್ಕ ಇಟ್ಕ ತೆಗೆದ್ರಲ್ಲ ಅದು ನೋಡಿಲ್ಲ.
ಇಟ್ಕ ತಗದಾಗ ನೋಡಿದ್ದ ನೀವು? ಎಲ್ಲಿ ಅದು?
ಮಣಿಗೆ ನೋಡಿ.
ಹ್ಮ್ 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 ಹ್ಮ್
ಕಡ್ಡಿ ನೇರ್ಕ ನೋಡಿ.
ಆತ ತಗೊಂಡದ್ದು.
ಎಲ್ಲಿಗೂ ಹೋಗಲ್ಲ ಬಿಡಿ ಅದು. ಹ್ಮ್ ಹ್ಮ್ ಹ್ಮ್.
ಇಲ್ಲಿರೋರ್ಗೆಲ್ಲ ಪಟ್ಟಿ ಸಿಕ್ತಿಲ್ಲ, ಹೊಡೆದಿರ ಯಾರು ಹೊಡನಿಲ್ಲ.
ಹ್ಮ್.
ಬಡ್ದಾಕಣ.
ಅಲ್ಲಿ ಅಲ್ಲಿ ಮಣಿಗೆ ಅಲ್ಲಿ ಇಟ್ಕಂದ್ರಪ್ಪ.
ಈಗ ಕೈಲಿ ಹಿಡ್ಕೊಳಲ್ಲ
ಹಾಗೆ ಆ ನಾಗರಾವ್ ನಾಗರಾವ್ ಅಂತಾರ. ಕ್ಯಾರ ಕ್ಯಾರ
ಯಾವ ಥರದಾನ?
ಯಾತ್ರ ಏನದ?
ಕ್ಯಾರ ಕಣ್ಬಿಡು, ಕ್ಯಾರ ಕಣ್ಬಿಡು ಬರೇವ.
ಕ್ಯಾರ ಕ್ಯಾರ ಕ್ಯಾರ. ಶಿವಣ್ಣ ತಿಳ್ಕೊಂಡ್ರ ಪರವಾಗಿಲ್ಲ.
ಕ್ಯಾರ ಆದಾಗ
ನೋಡಲ್ಲಿ ಅದ್ರಾಗ ಹಿಡ್ಕಂದ್ರ ಈಗ.
ಕಚ್ಚುತ್ತೇನೆ ಎಲ್ಲ, ಅದೇ ಕಚ್ಚಲ್ಲ.
ಹಾ.
ಹ್ಮ್ ಕಚ್ಚಿರ ಸೂಜಿ ಸೂಜಿ ಸುತ್ತಂಗ ಐತೆ.
ಬಾಲ ಬಾಲಲ್ಲೇ ಇರೋದು
ಎಲ್ಲ ರೂಢಿ ಆಗ್ಬೇಕಂತ ಕಚ್ಚಿಸ್ಕೊಂಡು ನಾವು.
ಕೈಲಿ ಹಿಡ್ಕಂದ್ರ ಈಗ ಅದ.
ಬಾ.
ಹ್ಮ್
ನಾವ್ ಎದಕ್ಕೆ ಫೋನ್ ಮಾಡ್ದಾಗ್ರ
ಅಪ್ಪನ್ಲೆ ನಂಬರ್ ಇಸ್ಕೊಳ್ಳಿ, ಅವ್ರ ನಂಬರ್ ಬೇಕಾರ.
ನಾಗರಣ ಕಣಕ್ಕ ಈಸ್ ಮಾಡಿ ಕಮಲಣ್ಣ.
ಕ್ಯಾರ ಅಂತ ಏನೋ ಹಿಂಜಳು ಹಿಂಜಳು
ನೋಡಿ.
ಈಗ ನಮ್ಮ ಆಕಾಶ ತಪ್ಪದಕ್ಕಂತಕ.
ಶಿವಣ್ಣನೇ ಹಿಡಿತೀನಿ ಅಂತ.
ಬರ್ದಾಕ ನಾನು ಇದ್ದ ಆ ಸ್ವಲ್ಪ ಮೈಕು.
ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಎರಡು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಎರಡು, ಒಂದು ಕೆರೆವು, ಒಂದು ನಾಗರಾವ್. ಅದು ಎರಡು ಮರಿನೇ. ಮರಿ ಅಂದರೆ ಅಷ್ಟೊಂದು ಮರಿ ಅಲ್ಲ, ಸುಮಾರು ಒಂದು ನಾಲ್ಕೈದು ತಿಂಗಳಾಗಿರ್ಬೇಕು ಅನ್ಸುತ್ತೆ ಎರಡಕ್ಕೂ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ ಫ್ರೆಂಡ್. ಇದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇದು ಕೆರೆ ಹಾವು ಇದು. ಇದಕ್ಕೆ ಹೆಲ್ತ್ ಗಿಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಆಮೇಲೆ ನೀಟಾಗಿ ಆ್ಯಕ್ಟಿವ್ ಆಗಿದೆ. ಇವಾಗ ಅದು ನಿಮಗೆ ತೋರಿಸ್ಕೊಡ್ತೀನಿ.
ಏಯ್ ಏಯ್ ಬಾರ ನೋಡಿ, ಓ ಓ ಬಾರ ಬಾರ, ಆಯಿತು ಬಾರ. ನೋಡಿ ಇದು ಮೇಲಿದ್ದು, ಜಾಸ್ತಿ ಹತ್ರ ಬರ್ಬೇಡ. ಮೇಲಿದ್ದು ಹೆಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ನೀಟಾಗಿ ಮಾಡು ಮಾಡಿದೆ. ಹೆಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ಇವಾಗ ಫಾರೆಸ್ಟ್ ನೇಚರ್ ಇದು, ಬಿಟ್ಬಿಡೋಣ ಹೋಗ್ಲಿ ಅದು. ಹೋಗ ಈ ಕಡೆ ಹೋಗ, ಈ ಕಡೆ ಈ ಕಡೆ ಹೋಗ. ಓಕೆ, ಇವಾಗ ಅದು ಬಿಟ್ಟ ತಕ್ಷಣ ಇವಾಗ ಅದು ಬಿಟ್ಟ ತಕ್ಷಣ ಹೋಗೈತೆ. ಇವಾಗ ನೆಕ್ಸ್ಟ್ ನಾಗರಾವ್ ಬಿಟ್ಬಿಡೋಣ. ಇದು ನೋಡಿ, ಇದು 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 ಫೀಮೇಲ್ ಅನ್ಸುತ್ತೆ, ಫೀಮೇಲ್ ಇರ್ಬೇಕು ಇದು. ಇದಕ್ಕೂ ಏಜ್ ಗೀಜ್ ಎಲ್ಲ ಬಂದ್ಬಿಟ್ಟು ಸುಮಾರು ಏಳು ಎಂಟು ತಿಂಗಳ ಒಳಗಡೆನೆ ಐತೆ. ಇವಾಗ ಇದನ್ನೂ ಬಿಟ್ಬಿಡೋಣ. ಇವತ್ತು ಎರಡವನು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀವಿ. ಇಲ್ಲೇನು ತೊಂದರೆ ಇಲ್ಲ, ಅದಕ್ಕೆ ನೀರು ಗೀರೆಲ್ಲ ಐತೆ, ಆರಾಮಾಗಿ ಇರ್ಬೋದು ಇಲ್ಲಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಎಲ್ಲರಿಗೂ ಬಾಯ್.